ಅಮ್ಮನ ಯಾರು ಅವ ಯಾವ ಅಮ್ಮ ಹಾಂ
ತಮನ್ನಾ ಭಾಟಿಯಾ. ತಮನ್ನಾ. ತಮನ್ನಾ ತಮನ್ನಾ ಭಾಟಿಯಾ.
ಹಾಂ ತಮನ್ನಾ ಭಾಟಿಯಾ ಆರೂವರೆ ಕೋಟಿ ಏನ್ರಿ, ಆರೂವರೆ ಕೋಟಿ ಅವಳು. ಅಯ್ಯೋ ದೇವ, ನಮ್ಮಲ್ಲೇ ಎಂತೆಂಥ ಹೆಂಗಸರವ್ರೆ ನಟಿಯರು. ಐಶ್ವರ್ಯ ರೈ ನಮ್ಮ ಕನ್ನಡದವಳು, ನಮ್ಮ ರಚಿತಾ ರಾಮ್ ಇದ್ದಾರೆ, ಆಮೇಲೆ ನಮ್ಮ ಮಂದಣ್ಣ, ರಚಿತಾ ರಾಮ್ ಅಂತ ಆಕ್ಟ್ರು ಕನ್ನಡಿಗರೇ ಇದ್ದಾರೆ. ಐಶ್ವರ್ಯ ರೈ ಕನ್ನಡದವಳು ಅಲ್ವೇ? ನಮ್ಮ ಎಂಥದ್ದು ಮಂದಣ್ಣ ಇದಾರಲ್ಲ, ಎಮ್ಮ ರಶ್ಮಿಕಾ ಮಂದಣ್ಣ, ಎಷ್ಟು ಚೆನ್ನಾಗಿದ್ದಾರೆ ಅವರು. ಅವರು ಮಿಲ್ಕಿ ಬ್ಯೂಟಿ ಇಲ್ವೇ ಅವ್ರಿಗೆ? ಮಿಲ್ಕಿ ಬ್ಯೂಟಿ ಅಂತ ಇದು. ಹೀಗೆ ಆರೂವರೆ ಕೋಟಿ ಯಾರು? ಅಯ್ಯೋ, ಇಲ್ಲಿ ಗೊತ್ತಾಗಿದ್ದೇನಪ್ಪ ಅಂದರೆ ಅವ ಅಮ್ಮನ್ಗೆ ಎರಡು ಕೋಟಿ ಅಂತೆ, ಅತ್ತಾಗಿತ್ತವ್ರು ಇರೋರಿಗೆ ನಾಲ್ಕು. ಸಿದ್ದರಾಮಯ್ಯ ದೀವಾಳಿ ಎಬ್ಬಿಸ್ಬಿಟ್ಟು ಹೊಟ್ಟೋಗ್ತಾನೆ ಕರ್. ನಿನ್ಗೇನಪ್ಪ ಬಾಗ್ಲಾಕ್ಬಿಟ್ಟು ಹೋಯ್ತಲ್ಲ. ರಾಜ್ಯ ಸ್ಥಿತಿ ಏನಾಗಬೇಕು, ರಾಜ್ಯ ಸ್ಥಿತಿ ಏನಾಗಬೇಕು ಸ್ವಾಮಿ? ಅಯ್ಯೋ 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 ಅಯ್ಯೋ. ಹಾಂ ಹ್ಞೂ ಏನೇನೋ ಹೆಂಗೆ ಮಾಡೋದು ಸರ್? ಅವಮ್ಮ ಅವಮ್ಮನ್ನೇ ಮಾಡೋದಾ? ಸರಿಯಲ್ಲ ಅದು, ಸರಿಯಲ್ಲ ಅದು. ತಕ್ಷಣವೇ ತೀರ್ಮಾನ ಬೇರೆ ಥರ ತಗೋಬೇಕು. ಅದು ತಮನ್ನಾ ಭಾಟಿಯ ಮಿಲ್ಕಿ ಬ್ಯೂಟಿ ಅಂತೀವಳು, ಆದ್ದರಿಂದ ಅವಳನ್ನ ತಂದಿದ್ದೀವಿ ಅಂತ ಈ ಮಂತ್ರಿಗಳು ಕೆಲವರೆಲ್ಲ ಹೇಳ್ತವ್ರೆ. ಆ ರೀತಿಯಾಗಿ ಐಟಮ್ ಸಾಂಗ್ಗಳು, ಒಂದು ಐಟಮ್ ಸಾಂಗ್ ಎಷ್ಟು ಕೊಡ್ತಾರೆ? ಒಂದು ಕೋಟಿ ಕೊಡ್ತಾರೆ ಅಷ್ಟೇ. ಆರೂವರೆ ಕೋಟಿ ಕೊಟ್ಟರೆ ಒಂದು ಐಟಮ್ ಸಾಂಗ್ ಏನಪ್ಪ ರೆಕಾರ್ಡ್ ಮಾಡಿ ನೆಕ್ಸ್ಟ್ ಬಿಡ್ತಾರೆ ಅಷ್ಟೇ. ದಿನ ಕುಣಿದಾಳೆ ಏನಿಲ್ಲ, ರೆಕಾರ್ಡಿಂಗ್ ಅಷ್ಟೇ ಅವ್ರಿಗೆ. ಅದಕ್ಕೆ ನೀವು ಆರೂವರೆ ಕೋಟಿ ಏನ್ರಿ? ಈ ರಾಜ್ಯದ ಜನ ಭಾಳ ಶ್ರಮ ಮಾಡಿ ಖಜಾನೆ ತುಂಬಿದ್ರಿ ಸಿದ್ದರಾಮಯ್ಯ. ಈ ಥರ ತಗೊಂಡೋಗಿ ಯಾರ್ಯಾರು ಹೆಂಗಸ್ರು ಪಂಗ್ಸ್ರಿಗೆಲ್ಲ ಕೊಟ್ಬಿಟ್ರೆ ಏನ್ರಿ? ನೋ, ಕ್ಷಮಿಸಲಾರರು ನಿಮ್ಮ ನಿಮ್ಮನ್ನು ಜನ ಕ್ಷಮಿಸಲ್ಲ ಸಿದ್ದರಾಮಯ್ಯ. ನಾನು ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಇಂಥ ಕೃತ್ಯಗಳಿಂದ ನೀವು ಭಾಳ ಸಣ್ಣವರಾಗ್ತಾಯಿದ್ದೀರ, ಭಾಳ ಸಣ್ಣವರಾಗ್ತಾಯಿದ್ದೀರ. ಹ್ಞೂ ಹಾಂ ರಜನಿಕಾಂತ್ ಅವರು ಜೈಲರ್ ಎಷ್ಟು ಕೋಟಿ ಬಂತು ಅದರಲ್ಲಿ? ಅಲ್ಲೂ ಇವಳು ಒಂದು ಕೋಟಿಗೆ ಡ್ಯಾನ್ಸ್ ಮಾಡಿದ್ಲು. ಯಾರು ಇವಮ್ಮ? ಯಾರು? ತಮಣ್ಣ. ತಮಣ್ಣ. ಸರ್ಕಾರದ ದುಡ್ಡು ಅಂದರೆ ಎಲ್ಲರ ದುಡ್ಡು ಅದು. ಸರ್ಕಾರ ದುಡ್ಡು ಅಂದರೆ ಪಾಪ ಪುಣ್ಯಾತ್ಮ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ವಿಧಾನಸೌಧದಲ್ಲಿ ಹಾಕಿದ್ರೆ, ಈಗ ಅದನ್ನು ಬದಲಾವಣೆ ಮಾಡಬೇಕು ಸಿದ್ದರಾಮಯ್ಯ. ಈಗ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು.
ಇದು wrightnews.